ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರದ ಅಧ್ಯಾಯ ಮೂರು, ಭಾರತದಲ್ಲಿ ಆಡಳಿತ ಯಂತ್ರ. ಈ ಸಿಲೆಬಸ್ನಲ್ಲಿ, ಈ ಚಾಪ್ಟರ್ನಲ್ಲಿ ಇರ್ತಕ್ಕಂಥ ಮುಂದುವರೆದ ಒಂದು ಮಾಲಿಕೆ ಇದು ಕೇಂದ್ರಾಡಳಿತ. ಈಗಾಗಲೇ ಅಖಿಲ ಭಾರತ ಸೇವೆಗಳು, ಕೇಂದ್ರ ಸೇವೆಗಳು, ರಾಜ್ಯ ಸೇವೆಗಳನ್ನು ನಾವು ಚರ್ಚೆಯನ್ನು ಮಾಡಿದ್ದೇವೆ. ಈಗ ಕೇಂದ್ರಾಡಳಿತ. ಕೇಂದ್ರಾಡಳಿತ ಅಂದರೆ ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಆಡಳಿತ ವ್ಯವಸ್ಥೆಯ ಬಗೆಗಿನ ಒಂದು ನೋಟ. ಈ ಕೇಂದ್ರಾಡಳಿತ, ಕೇಂದ್ರ ಸರ್ಕಾರದ ಆಡಳಿತವು ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಸಚಿವ ಸಂಪುಟದ ಸದಸ್ಯರು ಮತ್ತು ಈ ಕಚೇರಿಗಳಲ್ಲಿರುವ ಕಾರ್ಯದರ್ಶಿಗಳನ್ನು ಒಳಗೊಂಡಿರ್ತದೆ. ಅದಕ್ಕೆ ಅದನ್ನು ಸೆಕ್ರೆಟರಿಯೇಟ್ ಅಂತೇಳಿ ಕರೀತಾರೆ. ಕೇಂದ್ರ ಸಚಿವಾಲಯ, ಕೇಂದ್ರ ಸಚಿವಾಲಯ ಅಂತೇಳಿ ಕರೀತಾರೆ. ಕೇಂದ್ರ ಸಚಿವಾಲಯದಲ್ಲಿ ಯಾರಿರ್ತಾರೆ? ರಾಷ್ಟ್ರಪತಿ ಇರ್ತಾರೆ, ಪ್ರಧಾನಮಂತ್ರಿಗಳಿರ್ತಾರೆ, ಕ್ಯಾಬಿನೆಟ್ ದರ್ಜೆಯ ಸಚಿವರುಗಳಿರ್ತಾರೆ, ಕಾರ್ಯದರ್ಶಿಗಳು ಮತ್ತು ಅಧಿಕಾರಿಗಳ ಒಂದು ಸಂಪೂರ್ಣ ವರ್ಗ ಇರ್ತದೆ. ಇವರನ್ನೆಲ್ಲರನ್ನ ಸಾಮೂಹಿಕವಾಗಿ ಏನಂತ ಕರೀತಾರೆ? ಸಚಿವ ಏನು ಏನಂತ ಕರೀತಾರೆ? ಕೇಂದ್ರ ಸಚಿವಾಲಯ, ಕೇಂದ್ರ ಸಚಿವಾಲಯ ಅಂತೇಳಿ ಕರೀತಾರೆ. ಸೆಂಟ್ರಲ್ ಸೆಕ್ರೆಟರಿಯೇಟ್, ಸೆಂಟ್ರಲ್ ಸೆಕ್ರೆಟರಿಯೇಟ್ ಅಂತ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಕೇಂದ್ರ ಸಚಿವಾಲಯ ಅಂತೇಳಿ ಕರೀತಾರೆ. ಈ ಸಚಿವಾಲಯ ಅಂದರೆ ಕಾರ್ಯದರ್ಶಿಯವರ ಕಚೇರಿ ಎಂಬ ಅರ್ಥವನ್ನು ಕೊಡ್ತದೆ. ಕಾರ್ಯದರ್ಶಿಗಳ ಕಚೇರಿ ಅನ್ನುವ ಅರ್ಥಗಳನ್ನು ಕೊಡ್ತದೆ. ಆಡಳಿತದ ಉದ್ದೇಶದಿಂದ ಸರ್ಕಾರವನ್ನು ಸಚಿವರು ಮತ್ತು ಇಲಾಖೆಗಳೆಂದು ವಿಭಾಗಿಸಲಾಗಿರ್ತದೆ. ಆಡಳಿತದ ಅನುಕೂಲಕ್ಕಾಗಿ ಆಡಳಿತದ ಅನುಕೂಲಕ್ಕಾಗಿ ಸರ್ಕಾರವನ್ನು ಸಚಿವರು ಮತ್ತು ಇಲಾಖೆಗಳೆಂದು ವಿಭಾಗಿಸಲಾಗಿರ್ತದೆ. ಇವೆರಡನ್ನೂ ಸೇರಿಸಿ ಕೇಂದ್ರ ಸಚಿವಾಲಯವೆಂದು ಕರೆಯಲಾಗುತ್ತದೆ. ಇವೆರಡನ್ನೂ ಸೇರಿಸಿ ಕೇಂದ್ರ ಸಚಿವಾಲಯ ಅಂತೇಳಿ ಕರೆಯಲಾಗ್ತದೆ. ಸೆಂಟ್ರಲ್ ಸೆಕ್ರೆಟರಿಯೇಟ್ ಅಂತೇಳಿ ಅದನ್ನು ಕರೀತಾರೆ. ಸಚಿವರುಗಳಿಗೆ ವಹಿಸಿರುವ ವ್ಯವಹಾರಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಹಲವಾರು ಇಲಾಖೆಗಳು ಭಾಗ, ವಿಭಾಗ ಮತ್ತು ಶಾಖೆಗಳಾಗಿ ಅವುಗಳನ್ನು ವಿಂಗಡಿಸಲಾಗಿರ್ತದೆ.
ಅನೇಕ ಏನನ್ನಾಗಿ ಇಲಾಖೆ, ಭಾಗ, ವಿಭಾಗ, ಉಪವಿಭಾಗ, ಶಾಖೆ ಅಂತೇಳಿ ಅವುಗಳನ್ನು ವಿಂಗಡಣೆಯನ್ನು ಮಾಡಲಾಗಿರ್ತದೆ. ಈಗ ಮೊದಲಿಗೆ ನಾವು ನೋಡೋಣ ಇಲಾಖೆ. ಇದು ಸಚಿವಾಲಯದ ಪ್ರಾಥಮಿಕ ಘಟಕ ಆಗಿರ್ತದೆ. ಇದು ಸಚಿವಾಲಯ ಮತ್ತು ಇಲಾಖೆಗಳ ನಡುವಿನ ವ್ಯತ್ಯಾಸಗಳನ್ನು ನಿರ್ಧರಿಸ್ತದೆ. ಸಚಿವಾಲಯ ಮತ್ತು ಸಚಿವಾಲಯವು ಹಲವಾರು ಇಲಾಖೆಗಳನ್ನು ಹೊಂದಿರ್ತದೆ. ಉದಾಹರಣೆಗೆ ಮಾನವ ಸಂಪನ್ಮೂಲ ಇಲಾಖೆ, ಉನ್ನತ ಶಿಕ್ಷಣ ಇಲಾಖೆ, ಹೀಗೆ ಅನೇಕ ಇಲಾಖೆಗಳು ಇರ್ತವೆ. ಕ್ಯಾಬಿನೆಟ್ ಹುದ್ದೆಗಳೇನಿರ್ತಾವಲ್ಲ ಅವುಗಳನ್ನು ನಾವಿಲ್ಲಿ ಏನಂತ ಕರಿತೇವೆ? ಇಲಾಖೆ. ಕಂದಾಯ ಇಲಾಖೆ, ವಿದೇಶಾಂಗ ವ್ಯವಹಾರಗಳ ಇಲಾಖೆ, ರಕ್ಷಣಾ ಇಲಾಖೆ, ಈ ರೀತಿ ಅನೇಕ ಇಲಾಖೆಗಳು, ಹಣಕಾಸು ಇಲಾಖೆ, ಗಣಿ ಇಲಾಖೆ, ಈ ರೀತಿ ಅನೇಕ ಏನು ಕ್ಯಾಬಿನೆಟ್ ರ್ಯಾಂಕ್ಗಳಿದ್ದಾವೆ ಅವುಗಳನ್ನು ನಾವಿಲ್ಲಿ ಇಲಾಖೆಗಳು ಅಂತ ಹೇಳಿ ಕರೀತೇವೆ. ಈ ಇಲಾಖೆಯಲ್ಲಿ ಉನ್ನತ ಶಿಕ್ಷಣ ಇಲಾಖೆಯಾಗಿ ಸಚಿವರು ಸಚಿವಾಲಯದ ರಾಜಕೀಯ ಮುಖ್ಯಸ್ಥರಾಗಿದ್ದರೆ, ಆ ಖಾತೆಯ ಸಚಿವರು ಆ ಸಚಿವಾಲಯದ ರಾಜಕೀಯ ಮುಖ್ಯಸ್ಥರಾಗಿದ್ದಾರೆ. ಒಂದು ಇಲಾಖೆಯನ್ನು ನಾವೀಗ ತಗೊಳ್ಳೋಣ. ಯಾವುದಪ್ಪ ಒಂದು? ಒಂದು ಕಂದಾಯ ಇಲಾಖೆ ಅಂತ ಇಟ್ಕೊಳ್ಳೋಣ. ಇದು ಕಂದಾಯ ಇಲಾಖೆ ಅನ್ನೋದು ಒಂದು ಇಲಾಖೆ, ಕಂದಾಯ ಸಚಿವಾಲಯ. ಕಂದಾಯ ಸಚಿವಾಲಯ. ಆ ಕಂದಾಯ ಸಚಿವಾಲಯದಲ್ಲಿ ಒಬ್ಬ ಆ ಕಂದಾಯ ಇಲಾಖೆಯ ಒಬ್ಬ ಮಂತ್ರಿ ಇರ್ತಾರೆ, ಕ್ಯಾಬಿನೆಟ್ ದರ್ಜೆಯ ಸಚಿವರು ಇರ್ತಾರೆ. ಆ ಕ್ಯಾಬಿನೆಟ್ ದರ್ಜೆಯ ಸಚಿವರು ಅದರ ರಾಜಕೀಯ ಕ್ಯಾದಸ ಅಂದ್ರೆ ಕ್ಯಾಬಿನೆಟ್ ದರ್ಜೆಯ ಸಚಿವ. ಈ ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿರ್ತಕ್ಕಂಥವರು ಆ ಇಲಾಖೆಯ ಸಂಪೂರ್ಣ ಕಾರ್ಯನಿರ್ವಹಣಾ ಅಧಿಕಾರವನ್ನ ಮತ್ತು ನಿರ್ಧಾರಗಳನ್ನ ಪ್ರಕಟ ಮಾಡ್ತಕ್ಕಂಥ ಅಧಿಕಾರಗಳನ್ನ ಹೊಂದಿರತಕ್ಕಂಥ ಸಚಿವರು ಅವರು. ಆ ತಮ್ಮ ಇಲಾಖೆಯಲ್ಲಿ ಬರ್ತಕ್ಕಂಥ ಎಲ್ಲ ಆಗು ಹೋಗುಗಳಿಗೆ ವೈಯಕ್ತಿಕವಾಗಿ ಹೊಣೆಗಾರರಾಗಿರ್ತಕ್ಕಂಥವರು. ಆದರೆ ಇವರು ಏನು, ಯಾವ ಮುಖ್ಯಸ್ಥರು? ಇವರು ರಾಜಕೀಯ ಮುಖ್ಯಸ್ಥರು. ರಾಜಕೀಯ ಮುಖ್ಯಸ್ಥರಾಗಿ ಇವರು ಕೆಲಸವನ್ನು ಮಾಡ್ತಾರೆ. ಇನ್ನು ಆ ಸಚಿವಾಲಯದಲ್ಲಿ ಒಬ್ಬ ಕಾರ್ಯದರ್ಶಿ ಇರ್ತಾನೆ. ಕಂದಾಯ ಸಚಿ ಕಂದಾಯದ ಕಂದಾಯ ಇಲಾಖೆಯ ಒಬ್ಬ ಕಾರ್ಯದರ್ಶಿ ಇರ್ತಾರೆ. ಆ ಕಾರ್ಯದರ್ಶಿ ಏನಾಗಿರ್ತಾರೆ? ಶಾಶ್ವತ ಶಾಶ್ವತ ಅಧಿಕಾರಿಯಾಗಿರ್ತಾರೆ.
ಶಾಶ್ವತ ಕಾರ್ಯಾಂಗೀಯ ಅಧಿಕಾರಿಯಾಗಿರ್ತಾರೆ. ರಾಜಕೀಯ ಕಾರ್ಯಾಂಗಾಧಿಕಾರಿಯು ನಿಗದಿತ ಅವಧಿಗೆ ಆಯ್ಕೆಯಾಗಿ ರಾಜಕೀಯದಿಂದ ಜನರಿಂದ ಚುನಾಯಿತರಾಗಿ ಬಂದಿರತಕ್ಕಂಥವ್ರು. ಏನೂ ಅಡೆತಡೆಗಳಿಲ್ಲ ಅಂದ್ರೆ ಇವರ ಐದು ವರ್ಷ ಮಾತ್ರ ಇರ್ತಾರೆ. ಏನೂ ಅಡೆತಡೆಗಳಿಲ್ಲ ಅಂದ್ರೆ ಐದು ವರ್ಷ ಇರ್ತಾರೆ. ಅಡೆತಡೆಗಳು ಬಂದ್ರೆ ಯಾವಾಗ ಅಡೆತಡೆಗಳು ಬರ್ತದೋ ಆವಾಗ ಅವರ ಜಾಗದಿಂದ ಅವರು ಏನಾಗ್ತಾರೆ, ನಿರ್ಗಮಿಸ್ತಾರೆ, ಮತ್ತೊಬ್ಬ ಹೊಸಬರು ಬರ್ತಾರೆ. ಆದ್ರೆ ಇಲ್ಲಿ ಈ ಕಾರ್ಯಾಂಗದ ಶಾಶ್ವತವಾಗಿರ್ತಕ್ಕಂಥ ಅಧಿಕಾರಿ ಏನಿದ್ದಾನಲ್ಲ, ಈ ಶಾಶ್ವತ ಮುಖ್ಯಸ್ಥರಾಗಿರ್ತಕ್ಕಂಥವ್ರು ಏನಿದ್ದಾರಲ್ಲ, ಇವರು ನೇಮಕಾತಿಯನ್ನ ಹೊಂದಿರುವುದರಿಂದ ನಿವೃತ್ತಿಯಾಗುವವರೆಗೆ, ನಿವೃತ್ತಿಯ ವಯಸ್ಸನ್ನು ದಾಟುವವರೆಗೂ ಕೂಡ ಅವರು ಶಾಶ್ವತವಾಗಿ ಇರ್ತಾರೆ. This post will not be changed. ಅದು ಬದಲಾವಣೆ ಆಗೋಲ್ಲ, ಅವ್ರು ನಿವೃತ್ತರಾಗಬೇಕು, ಅವಾಗ ಅವ್ರ ಮನೆಗೆ ಹೋಗ್ತಾರೆ. ಆದ್ರೆ ಇಲ್ಲಿ ಹಾಗಲ್ಲ. ಐದು ವರ್ಷದ ಅವಧಿಗೆ ಒಬ್ಬ ಕ್ಯಾಬಿನೆಟ್ ದರ್ಜೆಯ ಸಚಿವರು ಬರ್ತಾರೆ, ಎಲ್ಲದೂ ಸರಿ ಇದ್ದರೆ, ಎಲ್ಲವೂ ಸರಿ ಇದ್ದರೆ ಐದು ವರ್ಷದ ತನಕನೂ ಆ ಜಾಗದಲ್ಲಿ ಇರ್ತಾರೆ. ಅಷ್ಟರೊಳಗೆ ಮಂತ್ರಿಮಂಡಲವನ್ನ ಪುನರ್ರಚನೆ ಮಾಡಿದಾಗ ಏನಾದರೂ ಬದಲಾವಣೆ ಆದ್ರೆ ಅವಾಗಲೇ ಹೋಗಿರ್ತಾರೆ. ಬದಲಾವಣೆ ಮಾಡಿಲ್ಲ, ಅವ್ರು ಹಾಗೆ ಇದ್ದಾರೆ ಅಂತಂದ್ರೆ ಐದು ವರ್ಷದ ಅವಧಿ ಮುಗಿದ ತಕ್ಷಣ ಚುನಾವಣೆ ಬರ್ತದೆ. ಆ ಚುನಾವಣೆ ಬರೋಕ್ಕಿಂತ ಮುಂಚಿತವಾಗಿ ಅವರು ಆ ಚುನಾವಣೆಯಲ್ಲಿ ಗೆಲ್ತಾರೋ ಸೋಲ್ತಾರೋ ಏನಾಗ್ತಾರೋ ಅದು ಬೇಕಿಲ್ಲ, ಆದ್ರೆ ಐದು ವರ್ಷದ ಅವಧಿ ಅವರಿಗೆ ಇರ್ತದೆ. ಆ ಕಾರಣಕ್ಕೋಸ್ಕರ ಇದನ್ನ ಶಾಶ್ವತ ಕಾರ್ಯಾಂಗ ಅಧಿಕಾರಿ ಅಂತ ಹೇಳಿ ಇವರನ್ನು ಕರೀತಾರೆ. ಇವರನ್ನ ರಾಜಕೀಯ ಕಾರ್ಯಾಂಗಾಧಿಕಾರಿ. ಇವರು ರಾಜಕೀಯ ಮುಖ್ಯಸ್ಥರಾಗಿರ್ತಾರೆ, ಇವರು ಶಾಶ್ವತ ಮುಖ್ಯಸ್ಥರು, ಶಾಶ್ವತ ಮುಖ್ಯಸ್ಥರಾಗಿ ಕೆಲಸವನ್ನ ಮಾಡ್ತಾರೆ. ಇಷ್ಟು ಈ ಕಾರ್ಯಾಂಗ ರಚನೆ ಆಗ್ತಕ್ಕಂಥ ಒಂದು ವಿಧ, ಕಾರ್ಯಾಂಗ ರಚನೆ ಆಗ್ತಕ್ಕಂಥ ಒಂದು ವಿಧ. ಇಲ್ಲಿ ನಾವು ಇಲಾಖೆಗೆ ಬಂದಿದ್ವಿ. ಒಂದೊಂದು ಇಲಾಖೆಯೂ ಕೂಡ ಒಬ್ಬೊಬ್ಬ ರಾಜಕೀಯ ಮುಖ್ಯಾಧಿಕಾರಿಯನ್ನ, ಮುಖ್ಯಸ್ಥರನ್ನ, ಒಬ್ಬೊಬ್ಬ ಶಾಶ್ವತ ಮುಖ್ಯಸ್ಥರನ್ನ, ಇವರು ಅಶಾಶ್ವತ ಮುಖ್ಯಸ್ಥರು, ಇವರು ಶಾಶ್ವತ ಮುಖ್ಯಸ್ಥರು, ಇವರನ್ನ ಹೊಂದಿರ್ತಾರೆ. ಇದು ಒಂದು ಇಲಾಖೆ, ಇದು ಒಂದು ಇಲಾಖೆ. ಸಚಿವರೊಬ್ಬರು ಐದು ವರ್ಷಗಳ ಅಧಿಕಾರಾವಧಿಯನ್ನು ಹೊಂದಿರುತ್ತಾರೆ. ಸಾಮಾನ್ಯವಾಗಿ ಕಾರ್ಯದರ್ಶಿಯು ಖಾಯಂ ನಾಗರಿಕ ಸೇವೆಗೆ ಸೇರಿದ್ದು ನಿವೃತ್ತಿಯಾಗುವವರೆಗೂ ಕೂಡ ಅವರೇನಾಗ್ತಾರೆ, ಅವರ ಹುದ್ದೆನಲ್ಲಿ ಅವರು ಮುಂದುವರಿತಾರೆ. ವಿಶೇಷವಾಗಿ ಸರ್ಕಾರದ ನಾಯಕತ್ವ ಬದಲಾದಾಗ ಅಥವಾ ಕೆಲವು ಸಂದರ್ಭಗಳಲ್ಲಿ ಸಚಿವರ ಖಾತೆಗಳು ಬದಲಾವಣೆಗಳಾಗ್ತವೆ. ಆದರೆ ಕಾರ್ಯದರ್ಶಿಯು ಸಚಿವಾಲಯದ ಆಡಳಿತದ ಮುಖ್ಯಸ್ಥರಾಗಿ ದೀರ್ಘಕಾಲದ ಅಧಿಕಾರದ ಅವಧಿಯನ್ನ ಮುಂದುವರಿಯುತ್ತಾರೆ. ಈಗಾಗಲೇ ನಾನು ಅದನ್ನು ಹೇಳಿದೆ. ಈಗ ಒಂದು ಒಂದು ವೇಳೆ ಸಚಿವ ಸಂಪುಟದ ಪುನರ್ರಚನೆಯಾದಾಗ ಕಂದಾಯ ಇಲಾಖೆಯ ಸಚಿವರು ಕಾರ್ಮಿಕ ಇಲಾಖೆಗೋ ಹಣಕಾಸು ಇಲಾಖೆಗೋ ಎಲ್ಲಿಗೋ ಹೋದರು ಅಂತಂದರೆ ಅಲ್ಲಿ ಅವರು ಬದಲಾವಣೆಯನ್ನು ಹೊಂದುತ್ತಾರೆ. ಆದರೆ ಇವರು ಏನಾಗಿರ್ತಾರೆ, ಬದಲಾವಣೆಯನ್ನು ಹೊಂದುವುದಿಲ್ಲ. ನಿವೃತ್ತಿಯವರೆಗೂ ಕೂಡ ದೀರ್ಘಕಾಲದ ಅವಧಿಯವರೆಗೆ ಅಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ಇದನ್ನು ನಾವು ಇಲಾಖೆ ಅಂತೇಳಿ ಕರೀತೇವೆ. ಇಲ್ಲಿ ನಾನು ಬರೆದಿದ್ದೇನೆ ಇಲಾಖೆ, ಆ ಇಲಾಖೆಯಲ್ಲಿ ಕಾರ್ಯದರ್ಶಿಗಳು ಇರ್ತಾರೆ. ಈಗ ಭಾಗ ಈಗ ಭಾಗ ಈ ಭಾಗದಲ್ಲಿ ಸಚಿವಾಲಯದ ಕಾರ್ಯಭಾರವನ್ನು ಆಧರಿಸಿ ಒಂದು ಅಥವಾ ಅದಕ್ಕಿಂತಲೂ ಹೆಚ್ಚಿನ ಭಾಗಗಳನ್ನಾಗಿ ಮಾಡಲಾಗ್ತದೆ. ಒಬ್ಬ ಕಾರ್ಯದರ್ಶಿ ಅಥವಾ ಜಂಟಿ ಕಾರ್ಯದರ್ಶಿಯು ಈ ಭಾಗದ ಜವಾಬ್ದಾರಿಯನ್ನು ಹೊಂದಿರ್ತಾರೆ. ಕಾರ್ಯದರ್ಶಿಯವರ ಸಂಪೂರ್ಣ ಜವಾಬ್ದಾರಿಯ ಮೇರೆಗೆ ಅವರಿಗೆ ಸ್ವತಂತ್ರ ಜವಾಬ್ದಾರಿಯನ್ನು ಕೂಡ ನೀಡಲಾಗಿರ್ತದೆ. ಈ ಕಾರ್ಯದರ್ಶಿಯವರ ಕಾರ್ಯಭಾರವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಆ ಇಲಾಖೆಯು ಬಹಳಷ್ಟು ದೊಡ್ಡದಿದ್ರೆ ಮೂರು, ನಾಲ್ಕು, ಐದು, ಆರು, ಎಂಟು, ಹತ್ತು ಭಾಗಗಳನ್ನಾಗಿಯೂ ಕೂಡ ಮಾಡಬಹುದು, ಮಾಡಿರಬಹುದು. ಆ ಒಂದೊಂದು ಭಾಗಕ್ಕೆ ಕಾರ್ಯದರ್ಶಿ ಮಟ್ಟದ ಒಬ್ಬ ವ್ಯಕ್ತಿಯನ್ನ, ಒಬ್ಬ ಅಧಿಕಾರಿಯನ್ನ ಅಪರ ಅಥವಾ ಜಂಟಿ ಕಾರ್ಯದರ್ಶಿಯನ್ನಾಗಿ ಅಲ್ಲಿ ನೇಮಕ ಮಾಡಲಾಗಿರ್ತದೆ. ಆ ಜಂಟಿ ಕಾರ್ಯದರ್ಶಿ ಮತ್ತು ಅಪರ ಕಾರ್ಯದರ್ಶಿಗಳು ಏನು ಏನು ಕೆಲಸವನ್ನು ಮಾಡ್ತಾರೆ? ಕಾರ್ಯದರ್ಶಿಯವರ ಅಣತಿಯ ಮೇರೆಗೆ, ಈ ಕಾರ್ಯದರ್ಶಿ ಏನಿರ್ತಾರೆ ಕಾರ್ಯದರ್ಶಿಯವರ ಅಣತಿಯ ಮೇರೆಗೆ ಅವರ ನಿರ್ದೇಶನದ ಅಡಿಯಲ್ಲಿ ಕೆಲವು ಬಾರಿ ಅವರಿಗೆ ಸ್ವತಂತ್ರ ಕಾರ್ಯನಿರ್ವಹಣೆಯ ಜವಾಬ್ದಾರಿಯನ್ನು ಕೂಡ ನೀಡಲಾಗಿರ್ತದೆ. ಸ್ವತಂತ್ರವಾಗಿಯೂ ಕೂಡ ಕಾರ್ಯನಿರ್ವಹಣೆಯನ್ನು ಮಾಡ್ಕೊಂಡು ಹೋಗ್ತಾರೆ. ಅದು ಭಾಗದಲ್ಲಿ. ಇನ್ನು ಭಾಗ ಆದಮೇಲೆ ವಿಭಾಗ. ಆ ವಿಭಾಗದಲ್ಲಿ ಉಪ ಕಾರ್ಯದರ್ಶಿಗಳು ಇರ್ತಾರೆ. ಸಚಿವಾಲಯದ ಕೆಲಸ ಕಾರ್ಯಗಳನ್ನು ಸಮಗ್ರ ಹಾಗೂ ಪರಿಣಾಮಕಾರಿಯಾಗಿ ನಿರ್ವಹಿಸುವ ಸಲುವಾಗಿ ಸಚಿವಾಲಯದ ಭಾಗಗಳನ್ನು ವಿಭಾಗಗಳಾಗಿ ವಿಂಗಡಿಸಲಾಗ್ತದೆ. ವಿಭಾಗ ಒಂದು ಸಾಮಾನ್ಯವಾಗಿ ಎರಡು ಶಾಖೆಗಳನ್ನು ಒಳಗೊಂಡಿರ್ತದೆ. ಸಾಮಾನ್ಯವಾಗಿ ಉಪ ಕಾರ್ಯದರ್ಶಿಯು ಇದರ ಜವಾಬ್ದಾರಿಯನ್ನು ಹೊಂದಿರ್ತಾರೆ. ವಿಭಾಗ, ಆ ವಿಭಾಗದ ಜವಾಬ್ದಾರಿಯನ್ನು ಉಪ ಕಾರ್ಯದರ್ಶಿಗಳು ಜವಾಬ್ದಾರಿಯನ್ನು ಹೊಂದಿರ್ತಾರೆ. ಆ ಭಾಗದ ಕೆಳಗೆ ಆ ವಿಭಾಗ ಏನು ಬರ್ತದೆ, ಆ ವಿಭಾಗವು ಆ ಕಾರ್ಯ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ಲಿಕ್ಕಾಗಿ ಅದನ್ನು ನಿರ್ಮಾಣ ಮಾಡಲಾಗಿರ್ತದೆ. ಇನ್ನು ಉಪವಿಭಾಗ ಅಂತ ಹೇಳಿ ಬರ್ತದೆ, ಸಬ್ ಡಿವಿಷನ್ ಅಂತೇಳಿ ಅದನ್ನು ಕರೀತಾರೆ, ಅಥವಾ ಉಪವಿಭಾಗ, ಬ್ರಾಂಚ್ ಅಥವಾ ಸಬ್ ಡಿವಿಷನ್. ಈ ಉಪವಿಭಾಗ ಅಥವಾ ಬ್ರಾಂಚ್ ಸಾಮಾನ್ಯವಾಗಿ ಎರಡು ಉಪಶಾಖೆಗಳನ್ನು ಒಳಗೊಂಡಿದ್ದು ಕಾರ್ಯದರ್ಶಿಗಳ ಜವಾಬ್ದಾರಿಯ ಅಡಿಯಲ್ಲಿ ಇರ್ತದೆ. ಅದನ್ನು ಶಾಖೆಯ ಅಧಿಕಾರಿಗಳೆಂದಲೂ ಕೂಡ ಕರೀಲಾಗ್ತದೆ ಅಂತೇಳಿ ಕರೀತಾರೆ. ಅಧೀನ ಕಾರ್ಯದರ್ಶಿಯಾಗಿರ್ತಕ್ಕಂಥವರು ಅಧೀನ ಕಾರ್ಯದರ್ಶಿಯಾಗಿರ್ತಕ್ಕಂಥವರು ಉಪವಿಭಾಗದ ಜವಾಬ್ದಾರಿಯನ್ನ ನೋಡಿಕೊಂಡು ಹೋಗ್ತಾರೆ. ಇನ್ನು ಕೊನೆಗೆ ಬರ್ತಕ್ಕಂಥದ್ದು ಶಾಖೆ. ಈ ಶಾಖೆನಲ್ಲಿ ಶಾಖೆಗೆ ಶಾಖಾಧಿಕಾರಿಯು ಮುಖ್ಯಾಧಿಕಾರಿಯಾಗಿರ್ತಾರೆ. ಒಂದು ಶಾಖಾ ಭಾಗವು ಸಹಾಯಕರು, ಮೇಲ್ದರ್ಜೆ ಮತ್ತು ಕೆಳದರ್ಜೆಯ ಲಿಪಿಕ ನೌಕರರನ್ನು ಒಳಗೊಂಡಿರ್ತದೆ. ಅಂದರೆ first division clerk, second division clerk ಇವರೆಲ್ಲರೂ ಕೂಡ ಅಲ್ಲಿ ಬರ್ತಾರೆ. ಇನ್ನು ಸಹಾಯಕರು ಟಿಪ್ಪಣಿ ವರದಿಗಳ ಮೂಲಕ ಕಾರ್ಯವನ್ನು ನಿರ್ವಹಿಸ್ತಾರೆ. ಇವರೆಲ್ಲರೂ ಏನು ಮಾಡ್ತಾರೆ, ಮೇಲಿನಿಂದ ಬರ್ತಕ್ಕಂಥ ಅನೇಕ ಕಡತಗಳು ಮತ್ತು ಕೆಲಸ ಕಾರ್ಯಗಳು ಏನು ಬರ್ತವೆ ಅವುಗಳಿಗೆ ಟಿಪ್ಪಣಿಯನ್ನು ಮೇಲಿನ ಅಧಿಕಾರಿಗಳು ಏನು ಮಾಡಿ ಕಳಿಸಿರ್ತಾರೆ, ಈ ರೀತಿ ಕೆಲಸವನ್ನು ಮಾಡಬೇಕು, ಇದನ್ನು ಈ ರೀತಿ ಮಾಡಬೇಕು ಅಂತೇಳಿ ಆ ಟಿಪ್ಪಣಿ ಮತ್ತು ಆದೇಶಗಳನ್ನು ಆಧಾರವಾಗಿ ಕೆಲಸವನ್ನು ಮಾಡ್ತಕ್ಕಂಥ ವರ್ಗ ಈ ಶಾಖೆಯಲ್ಲಿ ಇರ್ತದೆ. ಇಷ್ಟು ಒಂದು ಇಲಾಖೆ ಈ ರೀತಿ ಕೆಲಸವನ್ನು ಮಾಡಿಕೊಂಡು ಹೋಗ್ತವೆ. ಒಂದು ಇಲಾಖೆ ಈ ರೀತಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತದೆ. ಇಂಥ ಅನೇಕ ಇಲಾಖೆಗಳು ಏನಿರ್ತಾವಲ್ಲ, ಈ ಕಂದಾಯ, ಮಾನವ ಸಂಪನ್ಮೂಲ, ರಕ್ಷಣೆ, ವಿಮಾನಯಾನ, ವಿದೇಶಾಂಗ ಸಚಿವಾಲಯ ಇವೆಲ್ಲವೂ ಇದಾವಲ್ಲ, ಅವೆಲ್ಲವಕ್ಕೂ ಸೇರಿಸಿ ಒಬ್ಬ ಕಾರ್ಯದರ್ಶಿ ಇರ್ತಾನೆ. ಆತನನ್ನು ಸಂಪುಟ ಕಾರ್ಯದರ್ಶಿ ಅಂತೇಳಿ ಕರಿತೇವೆ. ಆತನನ್ನ ಸಂಪುಟ ಕಾರ್ಯದರ್ಶಿ ಅಂತೇಳಿ ಕರಿತೇವೆ. ಈ ಸಂಪುಟ ಕಾರ್ಯದರ್ಶಿಯು ಪ್ರಧಾನಮಂತ್ರಿಗಳ ಕಾರ್ಯದರ್ಶಿಯಾಗಿಯೂ ರಾಷ್ಟ್ರಪತಿಗಳಿಗೆ ಆಡಳಿತದಲ್ಲಿ ಸಹಾಯವನ್ನು ಮಾಡಲಿಕ್ಕೆ ನೇಮಕವಾಗಿರ್ತಕ್ಕಂಥವನಾಗಿರ್ತಾನೆ. ಈತನನ್ನು ಮುಖ್ಯ ಕಾರ್ಯದರ್ಶಿ ಅಂತಲೂ ಕೂಡ ನಾವು ಕರಿತೇವೆ. ಈತನನ್ನು ಮುಖ್ಯ ಕಾರ್ಯದರ್ಶಿ ಅಂತೇಳಿ ಕರಿತೇವೆ. ಮುಖ್ಯ ಕಾರ್ಯದರ್ಶಿಯು ಎಲ್ಲ ಇಲಾಖೆಗಳ ಒಂದಿಡೀ ಒಂದಿಡೀ ಕ್ಯಾಬಿನೆಟ್ಟಿನ ಎಲ್ಲ ವ್ಯವಹಾರಗಳನ್ನು ನೋಡಿಕೊಂಡು ಹೋಗ್ತಕ್ಕಂಥ ವ್ಯಕ್ತಿ ಆತ ಆಗಿರ್ತಾನೆ. ಇದಾದಮೇಲೆ ಈ ಸಂಪುಟ ಕಾರ್ಯದರ್ಶಿ ಏನೇನು ಕೆಲಸವನ್ನು ಮಾಡ್ತಾನೆ ಸಾಮಾನ್ಯವಾಗಿ ಅಂತಂದರೆ, ಸಂಪುಟ ಕಾರ್ಯದರ್ಶಿಯ ಪ್ರಮುಖವಾದ ಕೆಲಸ ಏನು ಅಂದರೆ ಸಚಿವ ಸಂಪುಟದಲ್ಲಿರುವ ಮಂತ್ರಿಗಳಿಗೆ ಸಹಾಯ ಮಾಡುವುದಾಗಿದೆ. ಅವರು ಸಂಪುಟ ದರ್ಜೆಯ ಸಚಿವರೊಂದಿಗೆ ಸಂಪರ್ಕವನ್ನು ಹೊಂದಿರ್ತಾರೆ. ಇದರ ಜೊತೆಗೆ ವಿವಿಧ ಇಲಾಖೆಗಳು ಮತ್ತು ಸಚಿವಾಲಯದ ಕಾರ್ಯದರ್ಶಿಗಳೊಂದಿಗೆ ನಿಕಟವಾದ ಸಂಬಂಧಗಳನ್ನು ಹೊಂದಿರ್ತಾರೆ. ಈಗ ನಾನು ಒಂದು ಇಲಾಖೆಯನ್ನು ನಾನಿಲ್ಲಿ ಬರೆದಿದ್ದೇನೆ, ಅದು ಕಂದಾಯ ಇಲಾಖೆ. ಇದೇ ರೀತಿ ಇಲ್ಲಿ ಏನಿರ್ತದೆ, ಒಂದು ಹಣಕಾಸು ಇಲಾಖೆ ಇರ್ತದೆ, ಈ ಕಡೆಗೆ ಹಣಕಾಸು ಇರ್ತದೆ, ವಿಮಾನಯಾನ ಇರ್ತದೆ. ಹೀಗೆ ಎಷ್ಟೆಷ್ಟು ಇಲಾಖೆಗಳು ಇದಾವೋ ಒಂದೊಂದು ಇಲಾಖೆಗೆ ಒಬ್ಬೊಬ್ಬ ಕಾರ್ಯದರ್ಶಿಯಂತೆ ಎಲ್ಲ ಇಲಾಖೆಗಳಿಗೂ ಅನೇಕ ಕಾರ್ಯದರ್ಶಿಗಳು ಇರ್ತಾರೆ. ಆ ಅನೇಕ ಕಾರ್ಯದರ್ಶಿಗಳ ಜೊತೆಗೆ ಈ ಸಂಪುಟ ಕಾರ್ಯದರ್ಶಿ ಏನಿರ್ತಾನೆ, ಸಂಪರ್ಕದಲ್ಲಿ ಇರ್ತಾರೆ. ಸಂಪುಟ ಕಾರ್ಯದರ್ಶಿಯು ಎಲ್ಲ ಇಲಾಖೆಗಳ ಕಾರ್ಯದರ್ಶಿಗಳಿಗೆ ಆಡಳಿತದ ನಿರ್ದೇಶನಗಳನ್ನು ನೀಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ನಿರ್ದೇಶನಗಳನ್ನು ನೀಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಇನ್ನು ಈ ಸಂಪುಟ ಕಾರ್ಯದರ್ಶಿಯು ನಾಗರಿಕ ಸೇವೆಯ ಮುಖ್ಯಸ್ಥನಾಗಿದ್ದು, ನಾಗರಿಕ ಸೇವಾ ವರ್ಗ ಏನಿದೆ ಆ ನಾಗರಿಕ ಸೇವಾ ವರ್ಗದ ಮುಖ್ಯಸ್ಥ ಆತನೇ ಆಗಿರ್ತಾನೆ. ಆತನಿಗಿಂತಲೂ ಮೇಲಿನ ನಾಗರಿಕ ಸೇವಾ ವರ್ಗದ ಅಧಿಕಾರಿ ಯಾರೂ ಇಲ್ಲ, ಆತನೇ ಪರಮೋನ್ನತ ನಾಗರಿಕ ಸೇವಾ ಅಧಿಕಾರಿಯಾಗಿ ಕೆಲಸವನ್ನು ನಿರ್ವಹಿಸ್ತಾರೆ.
ಆಡಳಿತ ಸಿಬ್ಬಂದಿಗಳ ಕಾರ್ಯಕ್ಷ ಕಾರ್ಯಕ್ಷಮತೆ ಉನ್ನತ ಮಟ್ಟದಲ್ಲಿರುವುದನ್ನು ಖಾತರಿಪಡಿಸಿಕೊಳ್ತಾರೆ. ಇವರು ರಾಜಕಾರಣಿಗಳು ಮತ್ತು ನಾಗರಿಕ ಸಿಬ್ಬಂದಿಗಳ ನಡುವೆ ಸಂಪರ್ಕ ಸೇತುವೆಯ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾರೆ ಮತ್ತು ಇವರಿಬ್ಬರ ನಡುವೆ ಉಂಟಾಗ್ತಕ್ಕಂಥ ವಿವಾದಗಳನ್ನು, ನಾಗರಿಕರು ಮತ್ತು ನಾಗರಿಕ ಸೇವಾ ವರ್ಗ ಇವರ ನಡುವೆ ಉಂಟಾಗತಕ್ಕಂಥ ವಿವಾದಗಳನ್ನು ಬಗೆಹರಿಸುವ ಕೆಲಸವನ್ನು ಕೂಡ ಮುಖ್ಯ ಕಾರ್ಯದರ್ಶಿ ಅಥವಾ ಸಂಪುಟ ಕಾರ್ಯದರ್ಶಿ ಕೆಲಸವನ್ನು ನಿರ್ವಹಿಸ್ತಾರೆ. ಇನ್ನು ಸಂಪುಟ ಕಾರ್ಯದರ್ಶಿಯು ಸಂಪುಟ ಮತ್ತು ಸಂಪುಟಗಳ ಸಮಿತಿಗಳ ಎಲ್ಲ ಸಭೆಗಳಲ್ಲಿ ಭಾಗವಹಿಸ್ತಾರೆ. ಪ್ರತಿ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ, ಪ್ರಧಾನಮಂತ್ರಿಗಳು ಕರೀತಕ್ಕಂಥ ಪ್ರತಿ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ, ಸಚಿವ ಸಂಪುಟದ ಸಭೆಯಲ್ಲಿ ಹಾಜರಿರ್ತಾರೆ. ಯಾರು? ಮುಖ್ಯ ಕಾರ್ಯದರ್ಶಿ ಅಥವಾ ಸಂಪುಟ ಕಾರ್ಯದರ್ಶಿ ಇವರು ಹಾಜರಿರ್ತಾರೆ. ಹಾಜರಿದ್ದು ಅಲ್ಲಿ ಏನು ಕೆಲಸಗಳನ್ನು ಮಾಡಬೇಕು ಅವುಗಳ ನಿರ್ದೇಶನಗಳನ್ನು ಮಾಡ್ತಕ್ಕಂಥದ್ದು, ಅವುಗಳನ್ನು ದಾಖಲು ಮಾಡಿಕೊಳ್ತಕ್ಕಂಥದ್ದು ಮತ್ತು ಕೆಳಗಿನ ಅಧಿಕಾರಿಗಳಿಗೆ ಸ ಸಂಬಂಧಪಟ್ಟಂಥ ಕಾರ್ಯದರ್ಶಿಗಳಿಗೆ ಆ ಮೆಸೇಜನ್ನು ರವಾನೆ ಮಾಡ್ತಕ್ಕಂಥ, ಆ ಸಂದೇಶವನ್ನು ರಮಾ ರವಾನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ಇದಾದ ಮೇಲೆ ಸರ್ಕಾರದ ರಹಸ್ಯವನ್ನು ಕಾಪಾಡಬೇಕಾಗ್ತದೆ. ಎಲ್ಲ ದಾಖಲೆಗಳನ್ನು ದಾಖಲೆ ಇಡಿಸಿಕೊಂಡಾದ್ಮೇಲೆ ಸಚಿವ ಸಂಪುಟದಲ್ಲಿ ನಡೀತಕ್ಕಂಥ ಚರ್ಚೆಗಳು ಭಾಳಷ್ಟು ರಾಷ್ಟ್ರೀಯ ಮಹತ್ವದ ಕಾನ್ಫಿಡೆನ್ಷಿಯಲ್ ವಿಷಯಗಳಾಗಿರೋದ್ರಿಂದ ಆ ಕಾನ್ಫಿಡೆನ್ಷಿಯಲ್ ವಿಷಯಗಳನ್ನು ರಹಸ್ಯವಾಗಿ ಇಟ್ಕೊಳ್ತಕ್ಕಂಥ ಜವಾಬ್ದಾರಿಯನ್ನು ಅವರು ಹೊಂದಿರ್ತಾರೆ. ಇದಾದಮೇಲೆ ಸಚಿವ ಸಂಪುಟದ ಸಭೆಯಲ್ಲಿ ತೆಗೆದುಕೊಂಡಂಥ ತೀರ್ಮಾನಗಳನ್ನು ಸರಿಯಾಗಿ ಜಾರಿಗೊಂಡಿದೆಯೇ ಎಂದು ಖಾತರಿಪಡಿಸಿಕೊಳ್ಳುತ್ತಾರೆ. ಈಗಾಗಲೇ ಸಚಿವ ಸಂಪುಟ ಕ್ಯಾಬಿನೆಟ್ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಒಂದಿಷ್ಟು ನಿರ್ಧಾರಗಳನ್ನು ತೆಗೆದುಕೊಂಡಿರ್ತದೆ. ಆ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರಗಳು ಮತ್ತು ಕಾರ್ಯಕ್ರಮಗಳು ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಎಷ್ಟರ ಮಟ್ಟಿಗೆ ಜಾರಿಯಾಗಿದ್ದಾವೆ, ಅನ್ವಯ ಎಷ್ಟರ ಮಟ್ಟಿಗೆ ಆಗಿದೆ ಎನ್ನುವುದನ್ನು ಕೂಡ ಖಾತ್ರಿಪಡಿಸ್ಕೊಳ್ತಕ್ಕಂಥ ವ್ಯಕ್ತಿ ಯಾರಾಗಿರ್ತಾರೆ? ಸಂಪುಟ ಕಾರ್ಯದರ್ಶಿ ಅಥವಾ ಮುಖ್ಯ ಕಾರ್ಯದರ್ಶಿ ಅಥವಾ ಕ್ಯಾಬಿನೆಟ್ ಸೆಕ್ರೆಟರಿ ಕ್ಯಾಬಿನೆಟ್ ಸೆಕ್ರೆಟರಿ ಆಗಿರ್ತಾರೆ. ಇನ್ನು ಸಂಪುಟ ಕಾರ್ಯದರ್ಶಿಯು ಪ್ರಧಾನಮಂತ್ರಿಯ ಕಣ್ಣು ಮತ್ತು ಕಿವಿಗಳಂತೆ ಕಾರ್ಯವನ್ನು ನಿರ್ವಹಿಸುತ್ತಾರೆ. ಪ್ರಧಾನಮಂತ್ರಿಗಳು ತೆಗೆದುಕೊಳ್ಳುವ ಪ್ರತಿಯೊಂದು ತೀರ್ಮಾನದ ಹಿಂದೆ ಆ ಸಂಪುಟ ಕಾರ್ಯದರ್ಶಿಯ ಪಾತ್ರ ಅಪಾರವಾಗಿ ಇರ್ತದೆ. ಆ ಸಂಪುಟ ಕಾರ್ಯದರ್ಶಿ ಪ್ರಧಾನಮಂತ್ರಿಯ ಕಿವಿ ಮತ್ತು ಕಣ್ಣು ಆಗಿ ಕೆಲಸವನ್ನು ಮಾಡಬೇಕಾಗ್ತದೆ. ಜೊತೆಗೆ ಕೇಂದ್ರ ಸರ್ಕಾರದ ಅಧಿಕಾರಿಗಳೊಂದಿಗೆ ಯಾವಾಗಲೂ ಸಂಪರ್ಕವನ್ನು ಇಟ್ಟುಕೊಂಡಿರುವ, ಯಾವಾಗ ಪ್ರಧಾನಮಂತ್ರಿಗಳು ರಾಜೀನಾಮೆ ನೀಡುತ್ತಾರೋ ಆಗ ಎಲ್ಲ ನಾಗರಿಕ ಸಿಬ್ಬಂದಿಗಳಂತೆ ಇವರೂ ಸಹ ಆಡಳಿತದ ಸ್ಥಿರ ಮತ್ತು ನಿರಂತರ ಕಾರ್ಯನಿರ್ವಹಣೆಗೆ ಅವಕಾಶವನ್ನು ಮಾಡ್ತಾರೆ. ಪ್ರಧಾನಮಂತ್ರಿಯ ಹುದ್ದೆಯಲ್ಲಿ ಪ್ರಧಾನಮಂತ್ರಿ ಇರಲಿ ಇಲ್ಲದಿರಲಿ, ಪ್ರಧಾನಮಂತ್ರಿಯ ಹುದ್ದೆನಲ್ಲಿ, ಪ್ರಧಾನಮಂತ್ರಿಯ ಸ್ಥಾನದಲ್ಲಿ, ಕುರ್ಚಿನಲ್ಲಿ ಪ್ರಧಾನಮಂತ್ರಿ ಇರಲಿ ಇಲ್ಲದಿರಲಿ, ಕಾರ್ಯದರ್ಶಿಯು ಮಾತ್ರ ಪ್ರಧಾನಮಂತ್ರಿಗಳ ಸಚಿವಾಲಯದಿಂದ, ಪ್ರಧಾನಮಂತ್ರಿಗಳ ಒಂದು ಕಚೇರಿಯಿಂದ ಏನೇನು ಕೆಲಸಗಳು ಆಗ್ತಾ ಇರ್ತಾವೋ ಅವುಗಳನ್ನು ಯಥಾವತ್ತಾಗಿ ನಡೆಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೋಸ್ಕರನೇ ಈ ಕಾರ್ಯದರ್ಶಿಯನ್ನು, ಸಂಪುಟ ಕಾರ್ಯದರ್ಶಿಯನ್ನ ಮತ್ತು ನಾಗರಿಕ ಸೇವಾ ವರ್ಗವನ್ನು ಶಾಶ್ವತ ಕಾರ್ಯಾಂಗ ಅಂತೇಳಿ ಕರೀತಾರೆ. ಶಾಶ್ವತ ಕಾರ್ಯಾಂಗ ಅಂತಲೂ ಕರೀತಾರೆ ಮತ್ತು ಸರ್ಕಾರದ ನಾಲ್ಕನೆಯ ಅಂಗ ಅಂತೇಳಿ ಕರೀತಾರೆ. ಯಾರನ್ನ ಯಾರನ್ನ ನಾಗರಿಕ ಸೇವಾ ವರ್ಗವನ್ನು, ನಾಗರಿಕ ಸೇವಾ ವರ್ಗವನ್ನು ಶಾಶ್ವತ ಕಾರ್ಯಾಂಗ ಅಂತೇಳಿ ಕರೀಲಾಗ್ತದೆ. ಇನ್ನು ಈ ರಾಷ್ಟ್ರಪತಿಗಳು ಉಸ್ತುವಾರಿ ಪ್ರಧಾನಮಂತ್ರಿಗಳ ಜೊತೆಗೆ ಅವರ ಸಚಿವ ಸಂಪುಟಕ್ಕೆ ತಿಳುವಳಿಕೆಯನ್ನು ನೀಡಲಾಗ್ತದೆ. ಈಗ ಯಾರಾದರೂ ಪ್ರಧಾನಮಂತ್ರಿಯು ತನ್ನ ಸ್ಥಾನವನ್ನು ತೆರವು ಮಾಡಿದ್ದಾರೆ, ಮತ್ತೊಬ್ಬ ತ ಪ್ರಧಾನಮಂತ್ರಿಗಳು ಬಂದಿಲ್ಲ, ಆದರೆ ಈಗೇನು ನಿಕಟಪೂರ್ವ ಪ್ರಧಾನಮಂತ್ರಿ ಇರ್ತಾರೆ, ಅವರಿಗೆ ನಿರ್ದೇಶನಗಳನ್ನು ನೀಡುವ, ಅವರು ಹೊಸದಾಗಿ ಒಬ್ಬರು ಬಂದು ಕುತ್ಕೊಳ್ಳೋವರೆಗೂ ಕೂಡ ಅವರು ಕೆಲಸವನ್ನು ಮಾಡ್ತಾ ಇರ್ತಾರೆ. ಆ ಆ ಒಂದು ಕೆಲಸವನ್ನು ಅವರಿಗೆ ನೀಡಬೇಕಾಗಿರ್ತಕ್ಕಂಥ ನಿರ್ದೇಶನಗಳನ್ನು ನೀಡ್ತಕ್ಕಂಥ ಕೆಲಸವನ್ನು ಹೇಳ್ತಾರೆ. ಸಂಕ್ಷಿಪ್ತವಾಗಿ ನಾವು ಹೇಳೋದಾದರೆ ಸಂಪುಟ ಸಂಪುಟ ಕಾರ್ಯದರ್ಶಿಯು ದೇಶದ ಅತ್ಯಂತ ಹಿರಿಯ ನಾಗರಿಕ ಸಿಬ್ಬಂದಿಯಾಗಿದ್ದು, ಇವರು ಅಧಿಕಾರಯುತ ಸರ್ಕಾರ್ಯವು ನಾಗರಿಕ ಸಿಬ್ಬಂದಿಗಳಲ್ಲಿಯೇ ಪ್ರಥಮ ಸ್ಥಾನವನ್ನು ಅವರಿಗೆ ನೀಡಲಾಗಿದೆ. ಅಂದರೆ ಈ ಸಂಪುಟ ಕಾರ್ಯದರ್ಶಿ ಏನಿರ್ತಾರಲ್ಲ, ಒಂದಿಡೀ ನಾಗರಿಕ ಸೇವಾ ವರ್ಗದ ಅತ್ಯಂತ ಸೀನಿಯರ್, ಅತ್ಯಂತ ಮೇಲ್ವರ್ಗದ ಆಡಳಿತದ ಅಧಿಕಾರಿಯಾಗಿದ್ದು ಈತನೇ ಪರಮೋನ್ನತ ಅಧಿಕಾರಿಯಾಗಿ ಕೆಲಸವನ್ನು ಮಾಡ್ತಾರೆ. ಅಂಥ ಒಬ್ಬ ಒಂದು ಹುದ್ದೆಯನ್ನು ಮುಖ್ಯ ಕಾರ್ಯದರ್ಶಿ ಅಥವಾ ಸಂಪುಟ ಕಾರ್ಯದರ್ಶಿ ಅಂತ ಹೇಳಿ ಕರೆಯಲಾಗ್ತದೆ. ಇನ್ನು ಮುಂದಿನ ತರಗತಿನಲ್ಲಿ ರಾಜ್ಯ ಸಚಿವಾಲಯ, ರಾಜ್ಯಾಡಳಿತ ಮತ್ತು ರಾಜ್ಯ ಸಚಿವಾಲಯಕ್ಕೆ ಸಂಬಂಧಪಟ್ಟಂತೆ ನಾವು ಚರ್ಚೆಯನ್ನು ಮುಂದುವರಿಸೋಣ.